Hello, good evening. Editing ಮಾಡ್ತಾಯಿದ್ದೆ, ಎಡಿಟಿಂಗ್ ಆಯಿತು. ಅವಾಗ ಇದು ಇವಾಗ ChatGPT ಅಂತ ಬಂದಿದೆಯಲ್ಲ, ಎಷ್ಟು ದಿನ ಆಯ್ತು ಅದು ಬಂದು? ತುಂಬ ದಿನ ಆಯ್ತಲ್ಲ, ತುಂಬ ದಿನ ಆಯ್ತು. ಅದನ್ನೆಲ್ಲರೂ ಯೂಸ್ ಮಾಡ್ತಾರೆ, ಗೊತ್ತಿರುತ್ತೆ. ಅದು ಮಕ್ಕಳಿಗಂತೂ ಇನ್ನೂ ಚೆನ್ನಾಗಿ ಗೊತ್ತಿರುತ್ತೆ, ಕಾಪಿ ಪೇಸ್ಟ್ ಮಾಡೋಕ್ಕೆ ಚೆನ್ನಾಗಿದೆ ಅಲ್ಲ, ಹಾಗಾಗಿ. ಅದೇ ಥರ ಏರ್ಟೆಲ್ ಅವರಿಗೆ ಯಾವುದಾದ್ರು ಪರ್ಪ್ಲೆಕ್ಸಿಟಿನ ಏನು ಹೇಳ್ರಿ, ಕರೆಕ್ಟಾಗಿ ಹೇಳ್ರಿ?
ಪರ್ಪ್ಲೆಕ್ಸಿಟಿ.
ಪರ್ಪ್ಲೆಕ್ಸಿಟಿ. ಯಾಕಂದರೆ ಅದನ್ನು ಪದೇ ಪದೇ ನಾನು ನಮ್ಮ ಮನೆಯವರು ಬಾಯರ್ಟ್ ಮಾಡ್ತಾಯಿದ್ವಿ, ಹಾಗಾಗಿ ಅದು ಬಂದಿದೆ. ಅದನ್ನು ನಮ್ಮ ಮನೆಯವ್ರು ಯಾವಾಗ ನಮ್ಮ ಮನೆಯವ್ರಿಗೆ ಮೊಬೈಲಿಗೆ ತಾನಾಗೆ ಬಂದಿದೆ, ಅದಾಗೆ ಕೊಟ್ಟಿರೋದ ಏನು ಚಿನ್ನಿ ಅದು ನಂಗೆ ಹೇಳ.
ಏರ್ಟೆಲ್ ಅವರು ಫ್ರೀ ವರ್ಷನ್ ಪ್ರೊವೈಡ್ ಮಾಡ್ತಾ ಇದ್ದಾರೆ ಏರ್ಟೆಲ್ ಯೂಸರ್ಸ್ಗೆ ಮಾತ್ರ.
ಹಾಂ. ಹ್ಞೂ
17,000 ಪ್ರೋ ವರ್ಷನ್ಗೆ ಪೇ ಮಾಡಬೇಕಲ್ವ, ಅದನ್ನು ಇವ್ರಿಗೆ ಫ್ರೀಯಾಗಿ ಕೊಡ್ತಿದ್ದಾರೆ.
ಹ್ಞೂ ನಮಗೆ ಜಿಯೋದವ್ರು ಎಂಥದ್ದು ಕೊಟ್ಟಿಲ್ಲ.
ಸೊ ಜಿಯೋದವ್ರು ಏನು ಕೊಟ್ಟಿಲ್ಲ.
ಜಿಯೋದವ್ರು ಪಾಪ ಬಡವರು ಅನಿಸುತ್ತೆ, ಅದಕ್ಕೆ ನಮಗೇನೂ ಕೊಟ್ಟಿಲ್ಲ. ChatGPT ಒಂದೇ ಅನಿಸುತ್ತೆ.
ChatGPTನೂ ಅದು ಯಾವುದು?
ಅದೆಂತಕ್ಕದ ಅದು ಫ್ರೀ, ನಮಗೆ ಫ್ರೀ ಬಂದಿದೆಯಲ್ಲ ಮತ್ತದು ನಾನು.
ChatGPT ಪ್ರೋ ವರ್ಷನ್ ಅಂತ ಅಂದರೆ ಅಡ್ವಾನ್ಸ್ ವರ್ಷನ್.
ಹ್ಞೂ ಹಾಂ
ChatGPT Perplexity ನಾವೆಲ್ಲರೂ ಯೂಸ್ ಮಾಡ್ಬೋದು ಕಾಮನ್ ಆಗಿ. ಪ್ರೋ ವರ್ಷನ್ ಅಂದರೆ ಅಡ್ವಾನ್ಸು ಇಮೇಜಸ್ ಎಲ್ಲ ಜನ್ರೇಟ್ ಮಾಡೋದು.
ಹಾಂ ಹಾಂ
ಇವಾಗ ChatGPT 5 images ಅಷ್ಟೇ ಜನ್ರೇಟ್ ಮಾಡ್ಬೋದು ನೀನು ನಾರ್ಮಲ್ ಪರ್ಸನ್.
ಹಾಂ ಹಾಂ ಹಾಂ
ಪ್ರೋ ವರ್ಷನ್ ತೊಗೊಂಡ್ರೆ ನೀನು ಎಷ್ಟು ಬೇಕಾದ್ರೆ ಅನ್ಲಿಮಿಟೆಡು.
ನಂಗೆ ಗೊತ್ತಿಲ್ಲ ಇದು. ಶ್ರೇಯು ಒಂದಷ್ಟು ಬಂದವನು ಮಾಡ್ಕೊಂಡಿದ್ದ, ನಾವೇನು ಅದನ್ನೇನು ಯೂಸ್ ಮಾಡೋದಿಲ್ಲ.
ಆ ಥರ ಅದು.
ಆಮೇಲೆ ನಾನು ತಮ್ನೇಲ್ ಮಾಡೋದಕ್ಕೆ ಅಂತ ಒಂದು ಸಲ ಇವಳು ಬಂದಾಗೆ ಹೇಳ್ಸ್ಕೊಂಡಿದ್ದೆ. ಅದರಲ್ಲಿ ಏನು ಗೊತ್ತಾ, ಕೆಲವೊಂದು ಸಲ ತಪ್ಪು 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 ಬಂದುಬಿಡುತ್ತೆ, ಅದನ್ನು ಮತ್ತೆ ಕರೆಕ್ಷನ್ ಎಲ್ಲ ಮಾಡ್ಬೇಕು. ಅದಕ್ಕೆ ಬೇಡಪ್ಪ, ನನ್ನ ತಮ್ನೇಲ್ ಮಾಡೋದು ಸಾಕು ನನಗೆ ಅಂತೇಳಿ ನಾನೇ ಮಾಡ್ಕೊತಾ ಇದ್ದೀನಿ. ನನ್ನ ನೋಡೋಣ ಅಂತೇಳಿ ನಮ್ಮ ಮನೆಯವರು ಚಿನ್ನಿ ಸೇರಿ ಅದನ್ನು ಹೊಡೆದ್ರು. ಏನಿದು
ಪರ್ಪ್ಲೆಕ್ಸಿಟಿಲಿ krupa malnad vlogger ಅಂತ.
ಹಾಂ
ನಾನು krupa malnad ಅಂತ ಹೇಳಿದ್ರೆ ಬರಲಿಲ್ಲ, ಚಿನ್ನಿ ಹೇಳಿದ್ದೆ krupa malnad vlogger ಅಂತ. 1.5 ಪೇಜು ಫುಲ್ ಡೀಟೇಲ್ಸ್ ಬಂತು, ಎಲ್ಲಿ ಏನು ಎತ್ತ ಹೇಗೆ ಯಾಕೆ ಯಾರಿಂದ ಯಾರಿಗಾಗಿ ಯಾತಕ್ಕೆ ಎಲ್ಲ ಬಂದೈತೆ.
ಹ್ಞೂ ಬಂದಿದ್ದು ಖುಷಿ ಆಯಿತು. ಹಾಂ, ಎಷ್ಟು ಚೆನ್ನಾಗಿ. ನಿಜವಾಗ್ಲೂ ನಾನೇ ಅಂದ್ಕೊಂಡಿರಲಿಲ್ಲ ನನ್ನ ವ್ಲಾಗ ಅಂದರೆ ಇಷ್ಟು ನೀಟಾಗಿ ಯೂಟ್ಯೂಬ್ ಅವರೇ ಅಲ್ಲಿ ಅದು ಪೋಸ್ಟ್ ಮಾಡಿದ್ದಾರೆ.
ಪೋಸ್ಟ್ ಮಾಡಿರ್ತಾರೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ ಎಲ್ಲದು, ಪ್ರತಿಯೊಂದು ಅಂದರೆ ಡೈಲಿ ವ್ಲಾಗರ್ ಅಂತ ಹೇಳಿ, ಆಮೇಲೆ ಹಳ್ಳಿಗಳು ತೋರಿಸ್ತೀನಲ್ಲ ಅದು, ರೆಸಿಪಿಗಳು ಅದು ಇದು ಅಂತ ಎಲ್ಲ.
ಕಂಟೆಂಟ್ಸು.
ಹಾಂ, ನಾನು ಹಪ್ಪಳ ಮಾಡಿದ್ದೆ ಗೊತ್ತಾ, ಆ ಹಪ್ಪಳದ ವೀಡಿಯೋದ್ದು ಎಲ್ಲ ಅದು ಬಂದಿದೆ. ಯಾರಾದರೂ ಹತ್ರ ಇದ್ದರೆ, ಏರ್ಟೆಲ್ ಅವರು ಯಾರು ಆಗಿದ್ದರೆ ಫ್ರೀಯಾಗಿ ಸಿಕ್ಕಿದ್ರೆ ನೋಡ್ಕೊಳ್ಳಿ. ಚಿನ್ನಿ ಅದನ್ನು ಅವಳಿಗೆ ಬೇಕು ಅಂತ ಅವಳು ಅದು ನಮ್ಮ ಮನೆಯವ್ರನ್ನ ತೊಗೊತಾ ಇದ್ದಾಳೆ. ಅವಳಿಗೆ ಗೊತ್ತಲ್ಲ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗಳಿಗೆ ಬೇಕಾಗುತ್ತೆ ಅಂತ ಅವಳು ಅದನ್ನು ತೊಗೊಂಡಿದ್ದಾಳೆ. ನಾನೀಗ ವ್ಲಾಗ್ನ ಶುರು ಮಾಡೋ ಇದರಲ್ಲಿ ಇರಲಿಲ್ಲ, ಅದನ್ನು ನೋಡ್ದೆಲ್ಲ ನನಗೆ ಖುಷಿ ಆಯಿತು. ಅಟ್ಲೀಸ್ಟ್ ಏನೋ ಒಂದು ಇಷ್ಟು ಸಾಧನೆ ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಇದೆಯಲ್ಲ, ಹಾಗಾಗಿ. ಇದಕ್ಕೂ ಮುಂಚೆ ಒಂದು ಬಂದಿತ್ತು, ಬರ್ರಿ ಇಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿದಾಗ ಕೂಡ
Krupa Malnad house.
ನಮ್ಮನೆ ಇದು ಹಾಂ ನೀವೇ ಕಳಿಸಿದ್ದು.
<laughs> ಒಂದು ಸತಿ ಅಲ್ಲ ಎಲ್ಲೋ.
ಗೂಗಲಲ್ಲಿ ಏನೋ ಸರ್ಚ್ ಮಾಡಿದಾಗ ನನ್ನ ಲೊಕೇಶನ್ನು krupa malnad ಅಂತ ಇದೊಂದು ತೋರಿಸ್ತಾ ಇದೆ. ಇವ್ರು ಅಂತ ಇದ್ರು, ಹೆಸ್ರಿಗೆ ಮಾತ್ರ ನನ್ನ ಮನೆ ಕಡೆ ಇಲ್ಲ ನಿಂದೆ ಅಂತ ಹೇಳ್ತಾ ಇದ್ರ.
ಪರ್ಪ್ಲೆಕ್ಸಿಟಿಲಿ krupa malnad vlogger ಅಂತ ಹಾಕಿದ್ರೆ ನನ್ನ ಬಗ್ಗೆ ಪ್ರತಿಯೊಂದು ಮಾಹಿತಿ ಬರುತ್ತೆ. ಎಷ್ಟು ವ್ಯೂಸ್ ಆಗಿದೆ, ಎಷ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಹಾಗೆ ಯಾವ್ಯಾವ ಥರದ ವೀಡಿಯೋಗಳನ್ನ ಹಾಕ್ತಾಯಿದ್ದೀನಿ, ಯಾವ ವಿಡಿಯೋ ತುಂಬ ಚೆನ್ನಾಗಿ ಓಡಿದೆ, ಪ್ರತಿಯೊಂದು ನನ್ನ ಬಗ್ಗೆ ಡೀಟೇಲಾಗಿ ಇದರಲ್ಲಿ ಇದೆ. ನನಗೆ ನೋಡಿ ತುಂಬಾ ಖುಷಿ ಆಯಿತು. ನಿಜ ಹೇಳ್ತೀನಿ, ನಂಗೆ ನಿಜವಾಗ್ಲೂ ನನ್ನ ಮೇಲೆ ನನಗೆ ಒಂದು ಪ್ರೌಡ್ ಫೀಲ್ ಬಂತು. ನಾನೇನೂ ಸಾಧಿಸೇ ಇಲ್ಲ ಅಂತ ಅಂದ್ಕೊಂಡಿದ್ದೆ, ಇಲ್ಲಿ ಸುಮ್ಮನೆ ನೋಡಿದಾಗ ನಂಗೆ ನಿಜ ಖುಷಿ ಅಂತ ಅನ್ನಿಸ್ತು. ಇನ್ನೊಂದು ದಿನ ಒಂದು ಕೆಟ್ಟ ಕಮೆಂಟ್ ಬಗ್ಗೆ ಹೇಳಬೇಕು, ಅದ್ರ ಬಗ್ಗೆ ಹೇಳಬೇಡಿ ಅಂತ ನನ್ನ ಸಬ್ಸ್ಕ್ರೈಬರ್ ಹೇಳಿದ್ದಾರೆ. ಆದರೆ ಅದನ್ನು ನಾನು ಹೇಳಬೇಕು, ನನಗೆ ತುಂಬಾ ಬೇಜಾರು ಅಂತ ಅನಿಸಿದೆ. ಹಾಗಾಗಿ ಹೇಗೆ ಕಮೆಂಟ್ ಹಾಕಿದ್ದಾರೆ ಅಂದರೆ 1 2 3 ಅಂತ ಪಾಯಿಂಟ್ ಥರ ಬರೆದು ಬರೆದು ಕಮೆಂಟನ್ನು ಹಾಕಿದ್ದಾರೆ. ಪರವಾಗಿಲ್ಲ, ನೀವು ಹಾಕಿದವರು ಕಮೆಂಟ್ ಬಾಕ್ಸಲ್ಲೇ ಇರ್ರಿ, ನಾನು ಬೆಳೀತಾ ಮುಂದೆ ಹೋಗ್ತೀನಿ. Thank you so much. ನಿಮ್ಮಂಥವ್ರು ಇರಬೇಕು, ನಮ್ಮನ್ನು ಕೆಳಗೆ ಹಾಕ್ದಂಗೂ ನಾವು ಬೆಳೆಯೋದಕ್ಕೆ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸಂಜೆ ಆಗಿತ್ತು, ಜೋಳ ಬೇಯಿಸ್ಕೊಂಡು ಚಿನ್ನಿ ಮತ್ತು ಶ್ರೇಯು ತಿಂತಾಯಿದ್ರು. ಚಿನ್ನಿ ಏನು ಮಾಡ್ತಾಳೆ ಅಂದರೆ ಬೇಯಿಸಿರೋ ಜೋಳನೇ ಮತ್ತೆ ಒಲೆ ಮೇಲೆ ಒಂದು ಸಲ ಸುಟ್ಬಿಟ್ಟು ತಿಂತಾಳೆ, ಚೆನ್ನಾಗಿರುತ್ತೆ. ನಾನು ಒಂದು ಜೋಳ ತಿಂದೆ, ಆಮೇಲೆ ಯಾಕೋ ಮಂಡಕ್ಕಿ ತಿನ್ನಬೇಕು ಅಂತ ಅನ್ನಿಸ್ತು, ಮಂಡಕ್ಕಿ ತಿಂದೆ. ಇದು ಹುರುಳಿ ಕಾಳನ್ನು ಮಧ್ಯಾಹ್ನ ನೆನೆ ಹಾಕಿದ್ದೆ, ಅದನ್ನು ನಾನು ರಾತ್ರಿ ಬೇಯಿಸಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅದಷ್ಟು ಚೆನ್ನಾಗಿ ನೆಂದಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದೋಳೆ ನಾನು ಫಸ್ಟು ಹುರುಳಿಕಾಳನ್ನು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ರಾತ್ರಿ ಹುರುಳಿಕಾಳನ್ನು ಬೇಯಿಸಿದ್ರೆ ಬೆಳಗ್ಗೆ ಕಟ್ಟು ಬಸಿದ್ರೆ ಕಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಇವತ್ತು ನಂಗೆ ಮರ್ತೋಗಿರೋದ್ರಿಂದ ಆ ಥರ ಮಾಡಿದೆ. ಹಾಗೆ ಸಿಂಬನಿಗೆ ಅನ್ನ ಕೂಡ ಇರಲಿಲ್ಲ. ಬೆಳಗ್ಗೆ ಎದ್ದೋಳೆ ಫಸ್ಟು ಸಿಂಬನಿಗೆ ಅನ್ನ ಇಟ್ಬಿಟ್ಟು, ಶ್ರೇಯುಗೆ ಹುರುಳಿ ಸಾರಂತೂ ಬೇಕೇ ಬೇಕು ಅವನಿಗೆ. ಅವ್ನು ಹೋಗೋ ತನಕ ಹುರುಳಿ ಸಾರು ನಾನು ಮಾಡಲೇಬೇಕಾಗುತ್ತೆ. ಹಾಗಾಗಿ ಅವನಿಗೆ ಹುರುಳಿ ಕಟ್ಟಿ ಬೇಯೋದಕ್ಕೆ ಹಾಕಿದ್ದೀನಿ.
ಗುಡ್ ಮಾರ್ನಿಂಗ್.
ನೆನ್ನೆ ಸಂಜೆ ಗೋಬಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಮಾಡಲೇ ಇಲ್ಲ ಗೋಬಿನ. ಯಾಕಂದರೆ ಇಬ್ಬರು ಹೋಗಿ ಪಾನಿಪುರಿ ತಿನ್ಕೊಂಡು ಬಂದ್ರಂತೆ, ಹಾಗಾಗಿ ಬೇಡ ಅಂತ ಅಂದರು ಅವರೇನೆ. ಮನೇಲಿ ಮಾಡಿದ್ದಕ್ಕಿಂತ ಹೊರಗಡೆದೇ ರುಚಿ ಇರುತ್ತಲ್ಲ, ಹಾಗೆ. ಇವತ್ತು ತಿಂಡಿ ಬಂದು ಇಡ್ಲಿ ಮತ್ತು ಸಾಂಬಾರು ಮಾಡೋಣ ಅಂತ ಇದ್ದೀನಿ. ನಮ್ಮ ಗಿಡದಲ್ಲೇ ಇದಾಗಿದೆಯಲ್ಲ, ಏನದು ಅಲಸಂದೆ ಕಾಳಾಗಿದೆ, ಅದನ್ನೇ ಕೊಯ್ದು ಸಾಂಬಾರು ಮಾಡ್ತೀನಿ. ಶ್ರೇಯು ಹುರುಳಿ ಸಾರು ಮಾಡು ಅಂದಿದ್ದ, ಹಾಗಾಗಿ ನೆನ್ನೆ ಹುರುಳಿ ತರಿಸಿ ಹುರುಳಿನ ರಾತ್ರಿನೇ ನೆನೆಸಿ ಇಟ್ಟಿದ್ದೆ. ನನಗೆ ಇಡ್ಲಿ ರವೆ ಇದೆ ಅಂತ ಅಂದ್ಕೊಬಿಟ್ಟಿದ್ದೀನಿ, ಇಡ್ಲಿ ರವೆ ಕೂಡ ಇರಲಿಲ್ಲ. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಇಡ್ಲಿ ರವೆನೂ ತರಿಸ್ದೆ, ಅವ್ರು ಅರ್ಧ ದಾರಿಗೆ ಬಂದುಬಿಟ್ಟಿದ್ರಂತೆ. ಆಮೇಲೆ ಮತ್ತೆ ಹೋಗಿ ತೊಗೊಂಡು ಬಂದರು. ಆಮೇಲೆ ರಾತ್ರಿ ನಾನು ರುಬ್ಬಿದ್ದು. ಓ, ವಡೆಗೆ ನೆನೆಸು ಅಂತ ಹೇಳಿದೆ, ಮರ್ತೇ ಹೋಗಿದೆ ನನಗೆ. ಫಸ್ಟು ವಡೆಗೆ ನೆನೆಸಿ ಬರ್ತೀನಿ. ಎದ್ದೊಳೆ ನೆನೆಸ್ಬೇಕು ಅಂತ ಅಂದ್ಕೊಂಡೆ, ಟೈಮ್ ಈಗ 6:45 ಆಯಿತು. ಯಾಕೋ ಗೊತ್ತಿಲ್ಲ, ಮರುವು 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 ಬಂದುಬಿಡ್ತು ನನಗೆ. ಎದ್ದೊಳೆ ನೆನೆಸಿದ್ರೆ ಚೆನ್ನಾಗಿ ನೆನೆಯುತ್ತೆ. ಈಗ ನೆನೆಸಿದ್ರೆ ಪರವಾಗಿಲ್ಲ, ಸ್ವಲ್ಪ ಬಿಸಿ ನೀರು ಹಾಕಿದ್ರೆ ಅದು ತುಂಬ ಹೊತ್ತು ನೆನೆಬಾರ್ದು, ಒಂದು ಗಂಟೆ ಒಂದೂವರೆ ಗಂಟೆ ನೆಂದರೆ ಸಾಕು. ತುಂಬ ನೆಂದರೂ ಕೂಡ ಚೆನ್ನಾಗಿರಲ್ಲ. ಕೆಲವೊಂದು ಸಲ ರಾತ್ರಿ ನೆನೆಸಿಟ್ಟು ಮಾಡ್ತಾರೆ, ಆವಾಗ ಎಣ್ಣೆನೂ ಜಾಸ್ತಿ ಕುಡಿಯುತ್ತೆ, ಅಷ್ಟು ಚೆನ್ನಾಗೂ ಅನ್ಸೋದಿಲ್ಲ. ನೀರಿಗೂ ನಮ್ಮನೆಯವ್ರು ಆವಾಗಲೇ ಮಾಡಿಟ್ಟು ಹೋಗಿದ್ದು ಬೆಳಗ್ಗೆನೆ, ಅವ್ರ ಊರಿಗೆ ಹೋಗೋದಕ್ಕಿಂತ ಮುಂಚೆ. ಅಂದರೆ ಈಗ ಹದಾ ಬಿಸಿ ಇದೆ, ಆವಾಗ ಕುದಿ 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 ಇತ್ತು, ಇವಾಗ ಹದಾ ಬಿಸಿ ಇದೆ. ಸಿಂಬನಿಗೂ ಅನ್ನ ಇರಲಿಲ್ಲ, ಅನ್ನ ಇಟ್ಟೆ. ಪಾತ್ರೆ ಒರೆಸ್ಕೊಂಡಿಲ್ಲ ಇವತ್ತು, ಪಾತ್ರೆ ಒರೆಸ್ಕೊಬೇಕು. ನಿನ್ನೆ ರಾಶಿ ಪಾತ್ರೆ ಅಂದರೆ ತಲೆ ಕೆಟ್ಟು ಹೋಗೋಷ್ಟು ಪಾತ್ರೆ ಆಗಿತ್ತು. ಅದೇ ಅಂತ ಇದ್ದೆ ನಮ್ಮನೆಯವ್ರ ಹತ್ರ ನಾನು, ಅಪ್ಪ ಮಕ್ಕಳೆಲ್ಲ ಮನೇಲಿ ಇದ್ದಿದ್ರೆ ನನಗೇನು ಕೆಲಸನೇ ಮುಗೀತಿರ್ಲಿಲ್ವೇನೋ ಅಂತ. ಅಷ್ಟು ಪಾತ್ರೆ ತೊಳೆದಿದ್ದೀನಿ, ಸಂಜೆನೂ ತೊಳೆದಿದ್ದೀನಿ, ಮಧ್ಯಾಹ್ನನೂ ತೊಳೆದಿದ್ದೀನಿ. ಅದಕ್ಕೆ ರಾತ್ರಿನೇ ಇಷ್ಟು ಪಾತ್ರೆ ತೊಳೆದು ಒಂದಷ್ಟು ಪಾತ್ರೆಗಳನ್ನ ಒರೆಸ್ಕೊಂಡೆ. ರಾತ್ರಿನೂ ಪಾತ್ರೆ ಒರೆಸ್ಕೊಂಡು ಇನ್ನೊಂದು ಸ್ವಲ್ಪ ಪಾತ್ರೆ ಇದೆ, ದೊಡ್ಡ ದೊಡ್ಡದೆಲ್ಲ ಪಾತ್ರೆಗಳನ್ನ ಒರೆಸ್ಕೊಂಡ್ಬಿಟ್ಟೆ ರಾತ್ರಿನೇ. ಪಾತ್ರೆ ಬುಟ್ಟಿ ಒಳಗೆ ಪಾತ್ರೆ ಹಾಕಕ್ಕೆ ಜಾಗ ಇಲ್ಲ, ಅಷ್ಟು ಪಾತ್ರೆ ಆಗಿತ್ತು. ಹಾಗಾಗಿನೇ ಒರೆಸ್ಕೊಂಡೆ. ನನ್ನ ಮನಸ್ಸು ಎಲ್ಲಿಗೆ ಎಳಿತಾ ಇದೆ ಅಂದರೆ ವಡೆಗೆ ನೆನೆಸು ನೆನೆಸು ಅಂತ ಅನ್ನಿಸ್ತಾ ಇದೆ. ನಾನು ಕಟ್ಟೆ ಒರ್ಸೋಕ್ಕೆ ಬಂದಾಗಲೇ ನಂಗೆ ನೆನಪಾಗಿತ್ತು ನೆನೆಸ್ಬೇಕಾಗಿತ್ತು ಅಂತ. ಒಳಗೆ ಹೋದೆ, ನೀರು ತೊಗೊಂಡೆ, ಹಾಗೆ ಬಂದೆ, ಹಾಗಾಯಿತು. ಈಗ ವ್ಲಾಗ್ ಮಾಡಿದ್ರು ಮನಸ್ಸು ಕೇಳೋದಿಲ್ಲ, ಹಾಗಾಗಿ ವಡೆಗೆ ನೆನೆಸ್ತೀನಿ, ಆಮೇಲೆ ಬಂದು ಅಲಸಂದೆ ಕಾಳು ಕೊಯ್ತೀನಿ.
ವಡೆಗೆ ನೆನೆಸ್ದೆ ನಾನು. ವಡೆಗೆ ತುಂಬ ಲೇಟಾಗಿದೆ ಅಂದ್ಕೊಂಡಾಗ ನೀವು ಬೇಕಿದ್ದರೆ ಚೂರು ಬಿಸಿ ನೀರು ಹಾಕಿ ಕೂಡ ನೆನೆಸ್ಬೋದು. ನಾನು ಆ ಟೈಮ್ ಇತ್ತಲ್ವ, 1-2 ಗಂಟೆ ನೆಂದರೆ ಸಾಕು. ಹಾಗಾಗಿ ತಣ್ಣೀರಲ್ಲೇ ನಾನು ನೆನೆಸ್ದೆ. ಮನೇಲಿ ಜನ ಇದ್ದಾಗ ಗೊತ್ತಲ್ವ, ಪಾತ್ರೆಗಳು ಒಂದು ರಾಶಿ ಆಗುತ್ತೆ, ಪಾತ್ರೆಗಳು ತುಂಬ ಆಗಿತ್ತು. ಹಾಗಾಗಿ ಪಾತ್ರೆಗಳನ್ನ ತೆಗೆದ್ಬಿಟ್ಟು ಮುಂದಿನ ಕೆಲಸ ಮಾಡೋಣ ಅಂತ ಇವತ್ತು ತಿಂಡಿ ಇಡ್ಲಿ, ವಡ, ಸಾಂಬಾರು, ಚಟ್ನಿ ಇಷ್ಟು ನನ್ನ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಗಿರುತ್ತೆ.
ನೋಡಿ, ಇಷ್ಟೊಂದು ಅಲಸಂದೆ ಕಾಳು ಸಿಕ್ಕಿದೆ. ಇದನ್ನು ಹಾಕಿನೇ ಇವತ್ತು ಸಾಂಬಾರು ಮಾಡ್ತೀನಿ. ನಾನು ಯಾವಾಗಲೂ ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ರುಬ್ಬಿ ಮಾಡ್ತಿದ್ದೆ ಅಲ್ಲ, ಅದು ಯಾಕೋ ಗೊತ್ತಿಲ್ಲ ನಮ್ಮ ಮನೆಯವರಿಗೆ ಅದು ಅಷ್ಟು ರುಚಿ ಈಗ ಅನ್ನಿಸ್ತಾ ಇಲ್ಲ. ಪದೇ ಪದೇ ಮಾಡಿದ್ರೆ ಹಾಗೆ ಆಗೋದು. ಅದಕ್ಕೇ ಅವರು ಒಂದು ಸಲ ಹೇಳಿದಾಗಿಂದ ನಾನು ಮತ್ತೆ ನಾರ್ಮಲ್ ನಮ್ಮ ಸಾಂಬಾರಿಗೇ ಬಂದಿದ್ದೀನಿ. ಒಂದು ಸ್ವಲ್ಪ ತೊಗರಿಬೇಳೆ ಹಾಗೆ ಸ್ವಲ್ಪ ಹೆಸರು ಬೇಳೆನ ಹಾಕಿದ್ದೀನಿ. ಹೆಸರು ಬೇಳೆ ಹಾಕಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಹೇಳಿ, ಮಧ್ಯಾಹ್ನ ಊಟಕ್ಕೂ ಸಾಂಬಾರು ಆಗುತ್ತೆ ಅಂತ. ಹುರುಳಿ ಸಾರು ಹೆಂಗಿದ್ರು ಶ್ರೇಯುಗಿರುತ್ತೆ, ನಮಗೆಲ್ಲ ಹುರುಳಿ ಸಾರು ಆಗುತ್ತೆ. ನಮ್ಮ ಮನೆಯವರು ಇದೇ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾರೆ ಅಂತ ಮಾಡಿದೆ. ಆದರೆ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಹಾಗೆ ನಾವು ದಿಢೀರಂತ ಎಲ್ಲಿಗೋ ಹೋದ್ವಿ. ವಿಡಿಯೋನ ಕೊನೆ ತನಕ ನೋಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ. ಇವತ್ತು ಕೂಡ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಹೇಳ್ದಂಗೆ ಈ ವಿಡಿಯೋ ಕೂಡ ಸ್ವಲ್ಪ ಲೇಟಾಗಿ ಬರ್ತಾ ಇದೆ, ಯಾರು ಏನೂ ಅನ್ಕೋಬೇಡಿ. ಹಾಗೆ ಗೋಬಿ ತಂದಿದ್ದರು, ಗೋಬಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಲ್ಲ, ಮಾಡೋಕ್ಕಾಗಲಿಲ್ಲ ನಿನ್ನೆ. ಟೊಮೆಟೊ ಹಣ್ಣಾಗಿತ್ತು, ಹಣ್ಣಾಗಿರೋ ಟೊಮೆಟೊನೇ ತೆಗೆದು ನಾನು ಹೆಚ್ಚ್ತಾ ಇದ್ದೀನಿ. ನಮ್ಮ ಮನೆಯವರು ಟೊಮೆಟೊ ಹಣ್ಣು, ಮಕ್ಕಳಿದಾರಲ್ವ, ಹಾಗಾಗಿ ಸ್ವಲ್ಪ ತರಕಾರಿ ಜಾಸ್ತಿ ತರ್ತಾರೆ. ನೋಡಿ, ಬದನೆಕಾಯಿ ಕೂಡ ಮತ್ತೆ ತೊಗೊಂಡು ಬಂದಿದ್ದಾರೆ ಶ್ರೇಯುಗೆ ಅಂತ. ಯಾಕೆ ಬೇಗ ಇದ್ದೆ?
ಶ್ರೇಯುಗೆ ನಾನು ಯಾಕೆ ಬೇಗ ಎದ್ದು ಬಂದೆ ಅಂತ ಕೇಳಿದೆ. ಟೈಮ್ 8 ಗಂಟೆ ಆಗಿತ್ತು, ಅಲ್ಲ ಆಗ್ತಾ ಬಂದಿತ್ತು. ಅವನು ಮನೇಲಿರಬೇಕಿದ್ರೆ ರಜಾ ಟೈಮಲ್ಲಿ ಸ್ವಲ್ಪ ಲೇಟಾಗಿ ಏಳ್ತಾ ಇದ್ದ, 9 ಗಂಟೆ ಹಂಗೆ ಏಳ್ತಾ ಇದ್ದ. ನಾವು ಎಬ್ಬಿಸೋಕ್ಕೆ ಹೋಗ್ತಿರ್ಲಿಲ್ಲ. ಒಂದೊಂದ್ಸಲ 10 ಗಂಟೆಗೆ ಎದ್ದಿದ್ದು ಉಂಟು. ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಅದು ಹೆಂಗೆ ಅಷ್ಟೊತ್ತು ತನಕ ನಿದ್ದೆ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ನಮ್ಮ ಚಿನ್ನಿನೂ ಅಷ್ಟೇ, ಭಾನುವಾರ ದಿನ 10 ಗಂಟೆ 11 ಗಂಟೆ ಬೆಳಗ್ಗೆ ತಿಂಡಿಗೂ ಏಳಲ್ಲ ಅವಳು, ಹಂಗೆ ಮಲಗಿರ್ತಾಳೆ. ಅದು ರಾತ್ರಿ ಗೊತ್ತಲ್ವ ಮೊಬೈಲ್ ನೋಡ್ತಾರೆ, ಹಾಗಾಗಿ ಬೆಳಗ್ಗೆ ಎಚ್ಚರ ಆಗಲ್ಲ. ನಾವು 9:30 10 ಗಂಟೆಗೆ ಮಲಗಿದ್ರೆ ನಮಗೆ 5 ಗಂಟೆಗೆ ಎಚ್ಚರ ಆಗಿಬಿಡುತ್ತೆ. ನಾನು ಎಷ್ಟೊಂದು ಸಲ ಊರಿಗೆ ಹೋದಾಗೂ ಅನ್ಕೊತೀನಿ, ಅಯ್ಯೋ ಆರಾಮಾಗಿ ಮಲಗಿ ಲೇಟಾಗಿ ಏಳೋಣ ಅಂತ ಎಷ್ಟೊಂದು ಸಲ ಅನ್ಕೊತೀನಿ. ಆದರೆ ನಂಗೆ ಅಲ್ಲಿ ನಿದ್ದೆನೇ ಬರಲ್ಲ, ಜಾಗ ಬದಲಾಗಿದ್ದಕ್ಕೋ ಏನೋ ಗೊತ್ತಿಲ್ಲ, ಹಂಗಾಗುತ್ತೆ. ನಾನು ಒಂದೊಂದು ಸಲ ಅನ್ಕೊತೀನಿ ನಿದ್ದೆ ಮಾತ್ರೆ ಒಯ್ದುಬಿಟ್ಟು ಆರಾಮಾಗಿ ನಿದ್ದೆ ಮಾಡೋಣ ಅಂತ ಅನ್ಕೊತೀನಿ. ಯಾರು ಕೊಡ್ತಾರೆ ನಿದ್ದೆ ಮಾತ್ರೆ ಅಲ್ವಾ. ಹಾಗೆ ನಾನು ಟೀ ಕೂಡ ಕುಡ್ದಾಯಿತು. ಶ್ರೇಯು ನನ್ನ ಮೊಬೈಲ್ ಇಸ್ಕೊಂಡು ನೋಡೋಕ್ಕೆ ಶುರು ಮಾಡ್ದೆ. ನಾನು ಈ ಕಡೆ ಸಾಂಬಾರನ್ನ ಕೂಡ ಮಾಡಿದೆ, ಹುರಿದಿಟ್ಕೊಂಡಿದ್ದೆಲ್ಲ ಸಾಂಬಾರು ಕೂಡ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಶ್ರೇಯು ಇಡ್ಲಿಗೆ ಸ್ವಲ್ಪ ಸಾಂಬಾರು ಜಾಸ್ತಿ ಬೇಕು ಅಂತ ಹೇಳ್ತಾನೆ. ಹೋದ್ಸಲ ಮಾಡಿದಾಗ ಬೈದಿದ್ದೆ, ಯಾಕೆ ಇಷ್ಟು ಕಮ್ಮಿ ಮಾಡಿದೀಯ ಅಂತ. ಹಾಗಾಗಿ ಇವತ್ತು ಒಂದು ಕುಕ್ಕರ್ ತುಂಬಷ್ಟು ಸಾಂಬಾರು ಮಾಡಿದ್ದೀನಿ. ಮತ್ತು ತುಂಬ ತೆಳು ಮಾಡಿಲ್ಲ, ಸ್ವಲ್ಪ ಗಟ್ಟಿ ಮಾಡು ಅಂದಿದ್ದೆ, ಹಾಗಾಗಿ ಗಟ್ಟಿ ಮಾಡಿದ್ದೀನಿ. ಹಾಗೆಯೇ ಈ ಕಡೆ ಹುರುಳಿ ಕೂಡ ಬೆಂದಿತ್ತು, ಕಟ್ಟು ಚೆನ್ನಾಗೇ ಬಂದಿತ್ತು. ನಾನು ತುಂಬ ತೆಳು ಬರುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಇಲ್ಲ ಚೆನ್ನಾಗೇ ಬಂದಿತ್ತು. ಇವತ್ತು ವಡಕ್ಕೆ ರುಬ್ಬಿದ್ದು ಏನಾಯಿತು ಗೊತ್ತಾ, ಸ್ವಲ್ಪ ನೀರಾಗ್ಬಿಡ್ತು. ಹಾಗಾಗಿ ವಡ ಹೋಗಿ ಇವತ್ತು ಗೋಲಿ ಬಜ್ಜೆ ಆಗಿದೆ ಅಂತ ನಮ್ಮನೇಲೆಲ್ಲ ತಮಾಷೆ ಮಾಡ್ತಾಯಿದ್ರು. ಶೇಪ್ ಒಂದು ಇಲ್ಲ ಅಷ್ಟೇ ವಡದು, ಆದರೆ ಟೇಸ್ಟ್ ಮಾತ್ರ ವಡದಕ್ಕಿಂತ ತುಂಬ ಚೆನ್ನಾಗಿತ್ತು. ಅಂದರೆ ಹೋಟೆಲ್ ವಡದಂಗೆ ಚೆನ್ನಾಗಿತ್ತು. ನಾನು ಕೂಡ ಸೋಸೆ ಹುಟ್ಟಲ್ಲೆಲ್ಲ ಹಾಕೋದಕ್ಕೆ ಅಂತ ಟ್ರೈ ಮಾಡಿದೆ. ನಾನು ಯಾವಾಗಲೂ ಹಾಗೆ ಹಾಕೋದು, ನಂಗೆ ಕೈಯಲ್ಲಿ ಹಾಕೋಕ್ಕೆ ಬರೋಲ್ಲ, ಆದರೂ ಅದೇನು ಶೇಪು ಆ ಥರ ಏನು ಬರಲಿಲ್ಲ. ಹಾಗಾಗಿ ಬಿಟ್ಬಿಟ್ಟು ನಾನು ಈ ಥರ ಗೋಲಿ ಬಜೆ ಬಿಡ್ತಾರಲ್ವ ಅದೇ ಥರ ಬಿಟ್ಟೆ. ಚಿನ್ನಿಗೆ ಈರುಳ್ಳಿ ಇಡ್ಲಿ ಮಾಡು ಅಂತ ಹೇಳಿದ್ಲು, ನನಗೆ ಮರ್ತೋಗ್ಬಿಟ್ಟಿತ್ತು. ಹಾಗಾಗಿ ಅವಳು ಎದ್ದು ಬಂದವಳು ಈರುಳ್ಳಿ ಹೆಚ್ಚಿಕೊಟ್ಲು. ಈಗ ಮತ್ತೆ ಒಂದು ಸ್ವಲ್ಪ ಈರುಳ್ಳಿ ಇಡ್ಲಿಗೆ ಅಂತ ಬೇಯೋದಕ್ಕೆ ಇಟ್ಟಿದ್ದೀನಿ. ಏನೊಂದು 20 ಮಿನಿಟ್ಸಲ್ಲಿ ಬೆಂದುಬಿಡುತ್ತೆ ಅಲ್ವಾ, ವಡ ಕೂಡ ಬೇಯೋದು ಲೇಟ್ ಅಲ್ವಾ. ಅದು ಫಸ್ಟು ಶ್ರೇಯುಗೆ ತಿಂಡಿ ಕೊಟ್ಬಿಡೋಣ ಅಂತ. ಶ್ರೇಯು ಹಾಸ್ಟೆಲಲ್ಲಿ ಇರೋದಕ್ಕೆ ಅವನಿಗೆ ಬೇಗ ಹಸಿವು ಆಗುತ್ತೆ ಮನೆಗೆ ಬಂದಾಗ್ಲೂ. ನಾವು ಯಾವಾಗಲೂ ನಮ್ಮ ಮನೇಲಿ 8:30ಗೆ ತಿಂಡಿ ತಿಂದುಬಿಡಬೇಕು. ಹಾಗಾಗಿ ಅವನಿಗೆ ಫಸ್ಟ್ ತಿಂಡಿ ಕೊಟ್ಟೆ, ಆಮೇಲೆ ಅವಳದು ಇಡ್ಲಿ ಬೇಯಿತು. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಈಗೆಲ್ಲ ತಿಂಡಿ ಕುತ್ಕೊಂಡಿದ್ದಾರೆ. ಈಗ ನಾನು ಕೂಡ ತಿಂಡಿಗೆ ತಿನ್ನೋದಕ್ಕೆ ಹೋಗಬೇಕು. ಶ್ರೇಯು ಫಸ್ಟು ಸರಿ ಮಾಡಿಬಿಟ್ಟು ಆಮೇಲೆ ಕೂರೋಣ ಅಂತ ನಾನು ತಿಂಡಿ ಕುತ್ಕೊಂಡಿರಲಿಲ್ಲ.
ನಾವಿದಕ್ಕೆ ಅಲಸಂದೆ ಅಂತ ಹೇಳ್ತೀವಿ, ಕೆಲವೊಬ್ಬರು ಅಲಸಂಡೆ ಅಂತ ಕೂಡ ಹೇಳ್ತಾರೆ. ಸೌತ್ ಕೇಂದ್ರ ಕಡೆ ಎಲ್ಲ ಇದು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ. ಇದ್ರದ್ದು ಪಲ್ಯ ಚೆನ್ನಾಗಾಗುತ್ತೆ, ಸಾಂಬಾರು ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಇಡ್ಲಿಗೆ ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಅದು ಬೆಂದಾಗ ಏನಂದರೆ ತುಂಬ ಸಾಫ್ಟಾಗಿರುತ್ತೆ. ಬೀನ್ಸ್ ಎಲ್ಲ ಆದರೆ ಸ್ವಲ್ಪ ಗಟ್ಟಿ ಅಂತ ಅನಿಸುತ್ತೆ, ಸಾಂಬಾರಿಗೆಲ್ಲ ಸ್ವಲ್ಪ ಸಾಫ್ಟ್ ಇದ್ದರೆ ಚೆನ್ನಾಗಿರುತ್ತಲ್ವ. ಅದ್ರ ಜೊತೆ ಬೇಕಿದ್ದರೆ ನೀವು ಒಂದು ಆಲೂಗಡ್ಡೆ ಕೂಡ ಹಾಕಿ ಮಾಡಿದ್ರೂ ಚೆನ್ನಾಗಾಗುತ್ತೆ. ನೋಡಿ, ನಮ್ಮ ಎಲ್ಲರದು ತಿಂಡಿ ಆಗಿ ಎಷ್ಟೊತ್ತಾಯಿತು. ನಮ್ಮ ಚಿನ್ನಿ ಮಾತ್ರ ತಿಂಡಿ ತಿನ್ನೋದು ತುಂಬ ಅಂದರೆ ತುಂಬ ಲೇಟು. ನನಗಿಂತ ನಮ್ಮ ಮನೆಯವ್ರ ಜೊತೆ ಕೂತ್ಕೊಂಡವಳು ನನ್ನ ತಿಂಡಿ ಆದರೂ ಅವಳದಿನ್ನೂ ತಿಂಡಿ ಆಗಿಲ್ಲ, ತಿಂತಾನೇ ಇದ್ಲು. ಮತ್ತು ಹೇಳಿದ್ರೆ ಸಿಟ್ಟು ಮಾಡ್ತಾಳೆ ಅಂತ ಸುಮ್ಮನಾದೆ. ಹಾಗೆ ಹುರುಳಿ ಸಾರಿಗೆ ಕೂಡ ಒಗ್ಗರಣೆ ಹಾಕಿದೆ. ಏನಿಲ್ಲ, ಬರೀ ಜೀರಿಗೆ, ಸಾಸಿವೆ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು ಹಾಕಿ ಒಗ್ಗರಣೆ ಹಾಕೋದು, ಆಮೇಲೆ ಉಪ್ಪು ಹುಳಿ ಹಾಕೋದಷ್ಟೇ ಮಾಮೂಲಿ. ತುಂಬ ಚೆನ್ನಾಗಿರುತ್ತೆ. ಆದರೆ ಇವತ್ತು ಚೆನ್ನಾಗಿರಲ್ಲ ಇದು, ಒಂದೆರಡು ದಿನ ಆದಮೇಲೆ ಸೂಪರಾಗಿರುತ್ತೆ. ದಿನ ಪಾತ್ರೆಗಳು ಸಿಂಕಲ್ಲಿ ಮಾತ್ರ ಇರ್ತಾಯಿತ್ತು, ಇವತ್ತು ಸಿಂಕಿಂದ ಹೊರಗೆ ಕೂಡ ಬಂದಿದೆ ನೋಡಿ ಪಾತ್ರೆಗಳು. ಇಡ್ಲಿ ಮಾಡಿದಾಗ ಪಾತ್ರೆ ಜಾಸ್ತಿ ಅಲ್ವಾ, ಎಲ್ಲಿಂದ ಪಾತ್ರೆ ತೊಳೆಯೋಕ್ಕೆ ಶುರು ಮಾಡೋದಪ್ಪ ಅಂತ ಅನ್ನಿಸ್ತಾ ಇದೆ. ನೋಡಿ, ಪಾತ್ರೆ ಆಯಿತು. ಈಗ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ನೆಲ ಒರೆಸಿದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಅನ್ನ ಒಂದು ಇಡಬೇಕು ಅಂತ ಅಂದ್ಕೊಂಡಿದ್ದೆ. ಟೈಮ್ ನೋಡಿ 10:30 ಆಗಿದೆ.
ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಗುಡ್ ಮಾರ್ನಿಂಗ್ ಹೇಳಿದ್ದೆ, ಈಗ ಗುಡ್ ಆಫ್ಟರ್ನೂನ್ ಹೇಳ್ತಾ ಇದ್ದೀನಿ. ದಿಢೀರಂತ ಒಂದು ಟೆಂಪಲ್ ರನ್ ಮಾಡ್ತಾ ಇದ್ದೀವಿ. ಚಿನ್ನಿಗೆ ದೇವಸ್ಥಾನದ ಊಟ ಮಾಡಬೇಕು ಅಂತ ಅನ್ಸಿತ್ತಂತೆ ಹೇಳ್ತಾ ಇದ್ಲು. ನಾನು ಹೇಳಿದೆ ನಾವು ಮೊನ್ನೆ ಏನೋ ಕಾರ್ಗಡಿಗೆ ಹೋಗಿ ಬಂದಿದ್ದೀವಿ ಅಂತ ಅಂದೆ. ಹಾಗಾಗಿ ಇವತ್ತು ಬಳೆ ಪದ್ಮಾವತಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹುಂಚದ್ದು ನಮ್ಮನೆಯವರೇನೋ ಹೇಳ್ತಾ ಇದ್ರು, ಹೇಳಿ.
ಅಲ್ಲ, ಇದು ಹುಂಚ ತುಂಬಾ ಇದು ಭಕ್ತರು ಫ್ಲೋ ತುಂಬಾ ಚೆನ್ನಾಗಿದೆ.
ಇದು ಇದ್ರು ಇವು ಜೈನರು ಫಾಲೋ ಮಾಡ್ತಾರೆ.
ಜೈನರು ಫಾಲೋ ಮಾಡ್ತಾರೆ.
ಇಲ್ಲೂ ಒಂದಿದೆ. ಆಮೇಲೆ ಇದ್ರಲ್ಲಿ ಬಳೆ ಪದ್ಮಾವತಿ ಅಂತಾರೆ ಗೊತ್ತಾ, ಒಡಂಬೈಲು, ಅಲ್ಲೂ ಕೂಡ ಇದೆ.
ಮುಂಬೈ
ನಾವು ಕೂಡ ಅಲ್ಲಿಗೆ ಹೋಗಿದ್ವಿ. ನಾವು ಇಷ್ಟ ಹತ್ರ ಇದ್ರೂನು ತುಂಬಾ ಕಮ್ಮಿ ದೇವಸ್ಥಾನಕ್ಕೆ ನಾನು ಹೋಗಿದ್ದು. ತುಂಬಾ ದಿನದಿಂದ ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ನವರಾತ್ರಿ ಟೈಮಲ್ಲಿ ತುಂಬಾ ಚೆನ್ನಾಗಿ ಇರುತ್ತೆ, ಅವಾಗ ಹೋಗಕ್ಕೆ ಆಗ್ತಿರ್ಲಿಲ್ಲ. ಹಂಗಾಗಿ ಈ ಸಲ ಹೋಗೋಣ ಅಂತ ಅವತ್ತು ದಿನ ಹೊರಟೆ, ಹೋಗೋ ಹಾಗಿರ್ಲಿಲ್ಲ, ಬಿಟ್ಟೆ. ಹಾಗಾಗಿ ಇವತ್ತು ಹೋಗೋಣ ಅಂತ ಹೊರಟಿದೀವಿ.
ಇಲ್ಲಿ ಎಷ್ಟೊಂದು
ಸಲ ಓಡಾಡ್ತೀವಿ, ಆದ್ರೂ ನಮಗೆ ಹೋಗಕ್ ಆಗದೇ ಇಲ್ಲ. ಹಂಗೆ ಅಲ್ವಾ, ದೇವ್ರು ಬಾ ಅಂತ ಅವ್ರ ದೇವ್ರ ಒಂದು ಇದಾಗ್ಬೇಕು ನಮಗೆ. ಬಾ ಅಂತ ಕರೆದಾಗ ಮಾತ್ರ ಹೋಗಕ್ ಸಾಧ್ಯ ಅನ್ಸುತ್ತೆ. ಇವತ್ತು ಬೆಳಗ್ಗೆ ತಿಂಡಿಗೆ ಬಂದ್ರೆ ಅವಾಗ ನಾನು ಅಂದೆ ಹೋಗ್ ಬರೋಣವಾ ಅಂತ ಅಂದೆ. ಅಲ್ಲಿಗೆ ಅವತ್ತು ಹೊರಟು ಬಿಟ್ಟಿದ್ವಲ್ಲ, ಹಂಗಾಗಿ ಹಂಗಾದ್ರೆ ಬೇಗ ಊರಿಗೆ ಹೋಗಿ ಬೇಗ ಬರ್ತೀನಿ ಅಂತೇಳಿ ಅವರು ಕೂಡ ಬೇಗ ಬಂದ್ರು. ಟೈಮ್ ಬಂದು 12:15 ಆಯ್ತು.
ಒಂಚೂರು ಕೂರಕ್ ಚೆನ್ನಾಗತ್ತಲ್ಲ ಇಲ್ಲಿ ನಿಂತ್ಕೊಂಡು.
ಹಿಂದ್ಗಡೆ ಇದು ಓಮಿನಿಲ್ ಚೆನ್ನಾಗಾಗುತ್ತೆ ಕೂರೋದಕ್ಕೆ. ಹಂಗೆ ಹೇಳಿದ್ರೆ ನನ್ ಮಗ ಇಲ್ಲೇ ಕೂರ್ಸ್ಬಿಡ್ತಾನೆ. ಹಂಗಾಗಿ ಹಿಂದ್ಗಡೆ ಕೂರಕ್ ಚೆನ್ನಾಗ್ ಆಗಲ್ಲ, ಮುಂದ್ಗಡೆನೆ ಚೆನ್ನಾಗಾಗುತ್ತೆ. ನನ್ನನ್ನ ಜಗಳ ಮಾಡಿ ಮುಂದ್ಗಡೆ ಕುತ್ಕೊಂಡಿದ್ದಾನೆ.
ಅಲ್ಲ, ಇಬ್ರು ಕೂತ್ರೆ ಮಾತಾಡ್ತಾ ಕೂರ್ಬೋದು, ಒಬ್ರೇ ಕೂತ್ರೆ ತುಂಬಾ ದೂರ ಆಗುತ್ತೆ.
ಶ್ರೇಯು ಕೂರಕ್ ಇಷ್ಟಪಡಲ್ಲ ಹಿಂದೆ ಒಬ್ಬನೇ, ಹಂಗಾಗಿ ನನ್ನ ತೊಡೆ ಮೇಲೆ ಕುತ್ಕೊಂಡಿರ್ತಾನೆ. ಹಿಂಗಿದ್ರು ನವರಾತ್ರಿ ಟೈಮಲ್ಲಿ ಹೋಗ್ತಿದ್ದೀನಲ್ಲ, ಹಂಗಾಗಿ ಸೀರೆ ಉಟ್ಕೊಳ್ಳೋಣ ಅಂತ ಹೇಳಿ ಅಮ್ಮ ಸೀರೆ
ಈ ಸೀಟ್ ತಪ್ಸಲ್ಲ ರೆಡಿ
ಕವರ್ ಅಲ್ಲ,
ಉಟ್ಕೊಂಡು ಹೊರಟಿದ್ದೀನಿ.
ಕವರ್ ಅಲ್ಲ, ಇದು ಎರಡು ಇರುತ್ತಾ?
ಹಾ ಹೀಗೆ.
ಬನ್ನಿ, ಇವತ್ತು ನಿಮ್ಗೆ ಹುಂಚದ ದೇವಸ್ಥಾನನ ತೋರ್ಸ್ಕೊಂಡು ಬರ್ತೀನಿ.
ಈಗ ನಾವು ಎಲ್ಲಿಗೆ ಹೋದ್ರೂ ನನ್ನ ಹತ್ರನೇ ಡ್ರೈವಿಂಗ್ ಮಾಡೋದಕ್ಕೆ ಕೊಡ್ತಾರೆ ನಮ್ಮ ಮನೆಯವರು. ಕಲಿ ಇನ್ನು ಓಡಿಸು ಅಂತೇಳಿ. ನಾನು ಹೋದ ಸಲ ಊರಿಗೆ ಹೋಗಿದ್ದೆ ಗೊತ್ತಾ, ಆವಾಗ ತುಂಬ ಹೇಳಿದ್ರು, ಒಬ್ಬಳೇ ಹೋಗ್ತಾ ಇದೆಯಲ್ಲ ಊರಿಗೆ ಒಯ್ಯಿ ಅಂತ ತುಂಬ ಹೇಳಿದ್ರು. ನನಗೆ ಯಾಕೋ ಧೈರ್ಯ ಬರಲೇ ಇಲ್ಲ. ಹೀಗೆ ಅವಾಗವಾಗ ಸ್ವಲ್ಪ ಓಡಿಸ್ತಾ ಇದ್ದರೆ ಧೈರ್ಯ ಬರುತ್ತೆ ಅಂತ ಇವಾಗ ಎಲ್ಲಿಗೆ ಹೊರಟರು ನನಗೆ ಕೊಡ್ತಾರೆ. ನಾವು ಬಂದಾಗ ನವರಾತ್ರಿ ಟೈಮ್ ಆಗಿತ್ತು. ನನ್ನ ವೀಡಿಯೋ ಸ್ವಲ್ಪ ಲೇಟಾಗಿ ಬರ್ತದೆ, ಸಾರಿ, ಯಾರು ಏನೋ ಅನ್ಕೋಬೇಡಿ. ನಮ್ಮೂರಿಂದ ತುಂಬ ಹತ್ತಿರ ಆಗುತ್ತೆ, ಒಂದು 10-15 ಕಿಲೋಮೀಟ್ರ್ ಆಗಬಹುದೇನೋ, ನನಗೂ ಅಷ್ಟು ನೆನಪಿಲ್ಲ ಇವಾಗ. ಈಗ ಹೋಗ್ತಾ ಇದ್ವಿ. ಒಳಗಡೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಒಂದೊಂದು ದಿನ ಒಬ್ಬೊಬ್ಬರದ್ದು ಹೂವಿನ ಅಲಂಕಾರ ಇದೆ ಅಂತ ಹೇಳ್ತಾ ಇದ್ದರು. ಅಲ್ಲಿ ಮೈಕಲ್ಲಿ ಹೇಳ್ತಾ ಇದ್ದರು. ಒಂದು 3-4 ಜನರದ್ದು ಸೇರಿಸಿ ಅವತ್ತು ಇತ್ತು ಅಂತ ಹೇಳಿದ್ರು. ದಶಮಿಕ್ಕಿಂತ ಹಿಂದಿನ ದಿನ ನಾವು ಬಂದಿದ್ದು.
ತುಂಬ ಅಂದರೆ ತುಂಬ ಜನ ಇದ್ದರು, ತುಂಬ ರಶ್ ಇತ್ತು. ಪೂಜೆಗೆ ಎಲ್ಲ ಕುತ್ಕೊಂಡಿದ್ರು. ಮಂಗಳಾರತಿ ಆಗೋ ತನಕ ನಾವು ಕೂಡ ಅಲ್ಲೇ ನಿಂತ್ಕೊಂಡ್ವಿ. ಆಮೇಲೆ ನಾವು ಊಟಕ್ಕೆ ಕರಿತಾ ಇದ್ದರು ಅಲ್ಲಿ. ಆಮೇಲೆ ಆ ಊಟಕ್ಕೆ ಬಂದ್ವಿ ನಾವು. ಪ್ರಸಾದ ಕೂಡ ಇರುತ್ತೆ ನೋಡಿ, ಎಷ್ಟೊಂದು ವೆರೈಟಿ ಇದೆ ಅಂತ. ಒಂದು ಸ್ವೀಟ್ ಕೂಡ ಇತ್ತು, ಎರಡು ಥರ ಸ್ವೀಟ್ ಇತ್ತು. ಮಜ್ಜಿಗೆ ಅಂತೂ ಅನ್ಲಿಮಿಟೆಡ್ ಇತ್ತು. ಒಂದು ಏನಂದರೆ ಇಲ್ಲಿ ಊಟ ಎಷ್ಟು ಬೇಕೋ ಅಷ್ಟೇ ಹಾಕಿಸ್ಕೊಬೇಕು, ಒಂದು ಚೂರು ಬಿಡೋ ಹಾಗಿಲ್ಲ. ಚಿನ್ನಿಗೆ ಒಂದು ಸ್ವಲ್ಪ ಹೆಚ್ಚಾಯಿತು ಅಂತ ಹೇಳಿ ಬಿಡ್ತಾಯಿದ್ಲು. ಅಲ್ಲಿ ಒಂದು ಹುಡುಗ ಎಲ್ಲರನ್ನೂ ವಾಪಸ್ ಕಳಿಸ್ತಾ ಇದ್ದ. ಹಾಗಾಗಿ ಚಿನ್ನಿನೂ ಇಲ್ಲಿ ನಿಂತ್ಕೊಂಡು ಊಟ ಮಾಡ್ತಾ ಇದ್ದಾಳೆ. ನಾವು ಯಾರೂ ಎರಡನೇ ಸಲ ಹಾಕಿಸ್ಕೊಂಡಿಲ್ಲ, ಒಂದು ಸಲ ಹಾಕಿದ್ದನ್ನೇ ಪೂರ್ತಿ ಊಟ ಮಾಡಿದ್ವಿ. ಊಟ ಎಲ್ಲ ಆಯಿತು. ಅಲ್ಲೇ ಮಠದ ಆನೆ ಕೂಡ ಇರುತ್ತೆ, ಹೋಗಿ ನೋಡ್ಕೊಂಡು ಬಂದ್ವಿ. ಕುದುರೆ ಕೂಡ ಇದೆ ಅಂತ ಹೇಳಿದ್ರು. ಮತ್ತೆ ನಾನು ಹೋಗಬೇಕಿದ್ರೆ ಇನ್ನೊಂದು ಸಲ ದೇವ್ರನ್ನ ನೋಡೋಣ ಅಂತ ಅನ್ನಿಸ್ತು, ಹಾಗೆ ಹೋದ್ವಿ. ದೇವ್ರ ದರ್ಶನ ತುಂಬ ಚೆನ್ನಾಗೇ ಆಯಿತು ಈ ಸಲ. ಆಮೇಲೆ ಹಾಗೆ ಮನೆ ಕಡೆ ಹೊರಟ್ವಿ. ಚಿನ್ನಿಗೆ ಯಾಕೋ ಗೊತ್ತಿಲ್ಲ, ಅದೊಂಥರ ಊಟ ಜಾಸ್ತಿ ಮಾಡಿದ್ಲಲ್ಲ, ಒಂಥರ ಗ್ಯಾಸ್ಟ್ರಿಕ್ ಆದಂಗೆ ಆಯಿತು ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಸೋಡಾ ತರೋದಕ್ಕೆ ಅಂತ ಹೋಗಿದ್ದಾರೆ. ಹಾಗೆ ನನಗೆ ಒಂದು ಪಾನ್ ಕೂಡ ತೊಗೊಂಡು ಬಂದರು. ಹಾಗೆ ಈಗ ಊರ ಕಡೆ ಹೊರಟ್ವಿ. ನನಗೆ ಡ್ರೈವಿಂಗ್ ಮಾಡು ಅಂದರು. ನಂಗೆ ಹೊಟ್ಟೆ ಒಂಥರ ಭಾರ ಆದಂಗಾಗಿತ್ತು. ನಾನು ಮಾಡಲ್ಲ, ನೀವೇ ಮಾಡಿ ಅಂತ ಹೇಳಿದೆ. ದಿಢೀರಂತ ಯಾವ ದೇವಸ್ಥಾನಕ್ಕೆ ಬಂದ್ವಿ ಅಂತ ಗೊತ್ತಾಯ್ತಲ್ಲ, ಹುಂಚದ ಪದ್ಮಾವತಿ ದೇವಸ್ಥಾನಕ್ಕೆ ಬಂದಿದ್ವಿ. ಹಾಗೆ ಊಟ ಎಲ್ಲ ಮುಗಿಸಿ ಈಗ ಮನೆ ಕಡೆ ಹೊರಟ್ವಿ. ಒಂಥರ ಚೆನ್ನಾಗಿತ್ತು. ಸ್ವಲ್ಪ ಟೈಮ್ ಮಾತ್ರ ಇದ್ದಿದ್ದು, ನಾವು ತುಂಬ ಟೈಮ್ ಏನು ಇರಲಿಲ್ಲ. ಈಗ ಮನೆ ಕಡೆ ಹೊರಟ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.
ನಮ್ಮೂರಲ್ಲಿ 1 ಎಕರೆ.